ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸೋಮವಾರಗಳಂದು ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರ್ತಕ್ಕಂಥದ್ದು, ಯಾರಿಗೆ ಯಾವ ಒಂದು ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು, ಯಾವ ಒಂದು ಅಭಿವೃದ್ಧಿ ಕಾರ್ಯಗಳು ಮಾಡಬಹುದಾ, ಹಾಗೆ ಹೇಗೆ ಅಂತಕ್ಕಂಥದ್ದನ್ನು ಸಂಕ್ಷಿಪ್ತವಾಗಿ ನಿಮ್ಗೆ ತಿಳಿಸ್ಕೊಡ್ತೇನೆ. ಹಾಗೆ ವಿಶೇಷವಾಗಿ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಿಮಗೋಸ್ಕರ ಹೊಸ ಹೊಸ ಒಂದು ವಿಚಾರಗಳನ್ನು ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ನೋಡಿ, ಇವತ್ತಿನ ದಿನದ ಒಂದು ವಿಶೇಷತೆ ಕೊನೆಯಲ್ಲಿ ತಿಳಿಸ್ತಕ್ಕಂಥದ್ದು, ಯಾರಿಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಆ ಟೈಮಲ್ಲಿ ನಿದ್ದೆ ಬರ್ತಿದೆ, ಯಾವಾಗಲೂ ನಿದ್ದೆ ಬರ್ತಿದೆ ಗುರುಗಳೇ ಅಂತಕ್ಕಂಥವ್ರಿಗೆ ಈ ಸರಳ ವಿಧಾನವನ್ನು ಅನುಸರಣೆ ಮಾಡೋದ್ರಿಂದ ಅತ್ಯಂತ ಖಂಡಿತವಾಗಿ ಬಹಳಷ್ಟು ನಿದ್ರಾಹೀನತೆಯಿಂದ ದೂರ ಆಗ್ತೀರಿ. ನೋಡೋಣ, ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ, ಕೊನೆಯವರೆಗೂ ವಿಡಿಯೋ ನೋಡಿ. ಬಹಳ ಸರಳವಾಗಿರ್ತಕ್ಕಂಥ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಇವತ್ತಿನ ದಿನದ ಪಂಚಾಂಗ ಪಠಣೆ ಮಾಡಿ ತದನಂತರ ನಿಮಗೆ ರಾಶಿ ಭವಿಷ್ಯವನ್ನು ತಿಳಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಇವತ್ತಿನ ದಿನ ಸೋಮವಾರ ಇರ್ತಕ್ಕಂಥದ್ದು, ತೃತೀಯ ತಿಥಿ ಇರ್ತಕ್ಕಂಥ ಸಮಯ, ಕೃಷ್ಣಪಕ್ಷ, ಇಂದ್ರಯೋಗ ಇರ್ತಕ್ಕಂಥದ್ದು, ವಾಣಿಜಾಗೆ ವಿಷ್ಟೀಕರಣ ಇರ್ತಕ್ಕಂಥ ಸಮಯ. ಚಂದ್ರ makara rashi ಉತ್ತರಾಷಾಢ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದ. ಉತ್ತರಾಷಾಢ ನಕ್ಷತ್ರ ಸೂರ್ಯನ ನಕ್ಷತ್ರ ಅಂತ ಕೂಡ ನೋಡಿದ್ವಿ. ಇವತ್ತಿನ ಕಾಲಮಾನವನ್ನು ನೋಡೋಣ. ರಾಹುಕಾಲ ಬೆಳಗ್ಗೆ 7:25 9:07. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 10:48 12 ಗಂಟೆ ಮಧ್ಯಾಹ್ನ 29 ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ನೋಡೋಣ. ಮಧ್ಯಾಹ್ನ 2:11 3:52. ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋಣ. ಮಧ್ಯಾಹ್ನ 12:51 1:47. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ 8:12 9:08. ಇದು ಒಂದಷ್ಟು ಮುಹೂರ್ತ ಭಾಗ ಶುದ್ಧ ಇಲ್ಲ ಸ್ನೇಹಿತರೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ನೋಡೋಣ. ಮೊದಲು ಚಂದ್ರ ಸ್ಥಿತ ಮಕರ ರಾಶಿಯಲ್ಲಿ ಸೂರ್ಯನ ನಕ್ಷತ್ರದಲ್ಲಿ ಕೂತಿದ್ದಾನೆ. ಸೂರ್ಯ ಕೂತಿರ್ತಕ್ಕಂಥ ರಾಶಿ ಮಿಥುನ ರಾಶಿ, ಸೂರ್ಯನೊಟ್ಟಿಗೆ ಬುಧ ಹಾಗೆ ಶುಕ್ರ ಸ್ಥಿತವಾಗಿದ್ದಾರೆ. ಬುಧಾದಿತ್ಯ ಯೋಗ, ಹಾಗೆ ಬುಧ ಮತ್ತು ಶುಕ್ರ ಲಕ್ಷ್ಮೀನಾರಾಯಣ ಯೋಗ ಅಂತ ಕೂಡ ಕರೆದ್ವಿ. ಇಲ್ಲಿ ವಿಶೇಷವಾಗಿ ಪಂಚಮ ಅಧಿಪತಿ ತೃತೀಯ ಭಾವದಲ್ಲಿ ಕೂತಿದ್ದಾನೆ. ದ್ವಾದಶ ರಾಶಿಗಳಿಗೆ ಯಾವ ಫಲವನ್ನು ನೋಡ್ತಾನೆ ಅಂತಕ್ಕಂಥದ್ದು ತಿಳ್ಕೊಳ್ಳೋಣ. ಮೊದಲು mesha rashi ಯ ಫಲಾಫಲ ಹೇಗಿರುತ್ತೆ ನೋಡಿ. ಮೇಷರಾಶಿಯವರಿಗೆ ಇವತ್ತಿನ ದಿನ ವಿಶೇಷವಾಗಿ ಸಂಧಾನದ ಮೂಲಕ ಕೆಲಸ ಬಗೆಹರಿತಕ್ಕಂಥದ್ದು ಕೂಡ ಇರುತ್ತೆ. ಹಾಗೆ ನಿಮ್ಮ ಈ ಬಲದಿಂದ ವಿಶೇಷವಾಗಿರ್ತಕ್ಕಂಥ ಕಾರ್ಯದಲ್ಲಿ ಜಯವನ್ನು ಸಾಧನೆ ಮಾಡ್ತೀರಿ. ಚಂದ್ರ ಕೂತಿರ್ತಕ್ಕಂಥ ಸ್ಥಾನ ನೋಡಿ, ವಿಶೇಷವಾಗಿ 10ರ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ಹಾಗಾಗಿ ನಿಮ್ಮ ಪ್ರಯತ್ನದಿಂದ ಕೆಲಸಗಳು ಮ್ಯಾಕ್ಸಿಮಮ್ ನಡೀತಕ್ಕಂಥದ್ದಿರುತ್ತೆ. ಖಂಡಿತ ಇವತ್ತು ನಿಮ್ಮ ಎಲ್ಲ ಕೆಲಸಗಳು ಸುಸ್ಥಿತವಾಗಿರ್ತಕ್ಕಂಥದ್ದು, ಎಷ್ಟೋ ದಿನದಿಂದ ಅಡೆತಡೆ ಇರ್ತಕ್ಕಂಥವು ಇವತ್ತು ಕಂಪ್ಲೀಟ್ ಆಗ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರುತ್ತೆ. ಹಾಗೆ ವೃಷಭ ರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು? ವೃಷಭ ರಾಶಿಯವರಿಗೂ ಸಹಿತವಾಗಿ ಇವತ್ತಿನ ದಿನ ಧನಯೋಗದ ಕಾಲ, ಭಾಗ್ಯೋದಯದ ಕಾಲ ಅಂತ ಕೂಡ ಕರಿತೀವಿ. ಯಾರಾದರೂ ಒಂದು ಸಹಾಯದಿಂದ ನಿಮ್ಮ ಕೆಲಸಗಳು ಆಗ್ತಕ್ಕಂಥದ್ದು, ಅದು ಹಣದ ಸಹಾಯ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಖಂಡಿತವಾಗಿ ನಿಮಗೆ ಸಹಾಯ ಹಸ್ತ ಸಿಕ್ಕೇ ಸಿಗ್ತದೆ. ಮ್ಯಾಕ್ಸಿಮಮ್ ಒಳ್ಳೆಯ ಕಾಲ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ನೀವು ಇವತ್ತು ಶಿವನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಅಥವಾ ಓಂ ಗಣಿ ಆದಿತ್ಯಾಯ ಸೂರ್ಯಾಯ ಓಂ, ಸೂರ್ಯನ ಅಭಿಮುಖವಾಗಿ ನಿಂತ್ಕೊಳ್ಳಿ, ಅರ್ಘ್ಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಅಥವಾ ಪೂಜೆಯನ್ನಾದರೂ ಮಾಡಿ. ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ, ಖಂಡಿತವಾಗಿ ಶುಭದ ದಿನ ಆಗ್ಬಿಡುತ್ತೆ. ಹಾಗೆ ಮಿಥುನ ರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು? ಮಿಥುನ ರಾಶಿಯವ್ರಿಗೆ ಮುಂಗೋಪದಿಂದ ಅನರ್ಥವನ್ನ ಮಾಡ್ಕೊಳ್ತೀರಿ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಎಲ್ಲ ಚೆನ್ನಾಗಿದೆ, ಎಲ್ಲ ವಿಶೇಷವಾಗಿರ್ತಕ್ಕಂಥ ರಾಜಯೋಗ ಇದೆ, ತೃತೀಯಾಧಿಪತಿ ಲಗ್ನದಲ್ಲೇ ಇದ್ದಾನೆ, ನಿಮ್ಮ ಬಲ ಜಾಸ್ತಿ ಇರುತ್ತೆ, ಅದೇ ಬಲ ಪ್ರಯೋಗವನ್ನು ಮಾಡಿದ್ರಿ ಸ್ವಲ್ಪ ಸಮಸ್ಯೆಯನ್ನು ಬರ್ತಕ್ಕಂಥ ಸನ್ನಿವೇಶಗಳು ಉಂಟಾಗ್ತದೆ. ಅದು ಕುಟುಂಬದಲ್ಲಾಗಿರ್ಬೋದು, ಹಣಕಾಸಿನಲ್ಲಾಗಿರ್ಬೋದು. ಭಾಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆ ವಿಶೇಷವಾಗಿ ನೀವು ಮಾಡ್ತಕ್ಕಂಥ ಕೆಲಸ ಲಕ್ಷ್ಮೀ ವೆಂಕಟೇಶ್ವರ ಆಗಿರ್ಬೋದು ಅಥವಾ ಶಿವನ ದೇವಸ್ಥಾನದಲ್ಲಿ ಹಾಲಿನ ಅಭಿಷೇಕವನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಮಾಡಿಸಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಸಮಸ್ಯೆಯಿಂದ ದೂರ ಆಗ್ತೀರಿ. ಹಾಗೆ ಕಟಕ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಕಟಕ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಲಾಭಾಧಿಪತಿ ನಷ್ಟದಲ್ಲಿರೋದ್ರಿಂದ ಬಿಸ್ನೆಸ್ಸಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಂಗಾತಿಯಿಂದ ಖರ್ಚಾಗ್ತಕ್ಕಂಥ ಸನ್ನಿವೇಶ ಬರೋದ್ರಿಂದ ನೀವು ಮಾಡ್ತಕ್ಕಂಥ ಕೆಲಸ ಬಹಳ ಸರಳವಾಗಿ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ತುಪ್ಪದ ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ನಷ್ಟ ದೂರ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಖಂಡಿತ ಸಿಂಹರಾಶಿಯವರಿಗೆ ಕೆಲಸದಲ್ಲಿ ಜಯದ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಜಯವನ್ನು ಸಿಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಕೆಲಸ ಕಾರ್ಯಗಳು ಸುಲಲಿತವಾಗಿರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ. ಸರ್ಕಾರದ ಕೆಲಸಗಳು ಆಟೋಮೆಟಿಕ್ ಆಗ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಕನ್ಯಾ ರಾಶಿಯವರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ ಸಹಿತವಾಗ್ತದೆ.
ಒಂದು ರೀತಿಯಾಗಿ ಧರ್ಮಕ್ಷೇತ್ರಗಳನ್ನು ಇವತ್ತಿನ ದಿನ ಬೆಳಗ್ಗೆ ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರ್ತಕ್ಕಂಥದ್ದಿರುತ್ತೆ. ಹೆಸರು, ಕೀರ್ತಿ, ಪ್ರತಿಷ್ಠಾ ದಿನ ಕೂಡ ಸಂಪಾದನೆಯನ್ನಾಗ್ತದೆ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧನೆ ಮಾಡ್ತಕ್ಕಂಥದ್ದು ಕನ್ಯಾ ರಾಶಿಯವ್ರಿಗೆ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವ್ರಿಗೆ ನೋಡಿ, ಒಂದು ರೀತಿಯಾಗಿ ಬದಲಾವಣೆಯ ಕಾಲ ಇರ್ತಕ್ಕಂಥದ್ದು ಸನ್ನಿವೇಶ ಬರುತ್ತೆ. ತುಲಾರಾಶಿಯವ್ರಿಗೆ ಸ್ವಲ್ಪ ಚೇಂಜ್ ಒಂದು ಬದಲಾವಣೆ, ಮನೆಯಿಂದ ದೂರ ಹೋಗ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರತಕ್ಕಂಥದ್ದಿರುತ್ತೆ. ಕುಟುಂಬದಿಂದ ಸ್ವಲ್ಪ ಮಟ್ಟಿಗೆ ದೂರ ಹೋಗ್ತಕ್ಕಂಥದ್ದು ಅಥವಾ ಕುಟುಂಬದವರ ಜೊತೆ ಎಲ್ಲಾದರೂ ದೇವರ ದರ್ಶನವನ್ನು ನಿಮಿತ್ತವಾಗಿ ಹೋಗ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರುತ್ತೆ. ಅಥವಾ ನಿಮಗೆ ಈ ದಿನ ಭಾಳ ವಿಶೇಷವಾಗಿ ನಿಮ್ಮ ಬಾಸಿಂದ ವಿಶೇಷವಾದಂಥ ಸನ್ಮಾನಗಳು ಸಿಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗೆ ವೃಶ್ಚಿಕ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಸ್ವಲ್ಪ ಎಚ್ಚರಿಕೆ ವಹಿಸ್ಕೋಬೇಕು. ಗೊಂದಲದ ವಾತಾವರಣ ಇರ್ತದೆ. ಸ್ವಲ್ಪ ಮಾತಿನೊಟ್ಟಿಗೆ ಚಕಮುಖಿಗಳಾಗ್ತಕ್ಕಂಥದ್ದು ಅಥವಾ ಭಾಳ ಒಂದು ನೋಡ್ತಕ್ಕಂಥದ್ದು ನಿಮ್ಮ ನೆರೆಹೊರೆಯೊಟ್ಟಿರ ಉತ್ತಮ ಬಾಂಧವ್ಯ ಇಟ್ಕೊಳ್ಳಿ. ಇವತ್ತು ಯಾವುದೇ ಕಾರಣಕ್ಕೂ ಯಾವುದೇ ತಂಟೆ ತಕರಾರು ಮಾಡ್ಕೊಳ್ಳೋದಲ್ಲೇ ಇರ್ತಕ್ಕಂಥದ್ದು ಒಳ್ಳೆಯದು. ಯಾರ ವೃಶ್ಚಿಕ ರಾಶಿಯಲ್ಲಿದ್ದೀರೋ ಇವತ್ತಿನ ದಿನ ಸಾಧ್ಯವಾದಷ್ಟು ಬೆಳಗ್ಗೆ ಎದ್ದ ತಕ್ಷಣ ಏನಾದರೂ ಚಪಾತಿಯನ್ನು ಮಾಡ್ತಕ್ಕಂಥ ಪ್ಲ್ಯಾನ್ ಮಾಡ್ಕೊಳ್ಳಿ. ವೃಶ್ಚಿಕ ರಾಶಿಯಲ್ಲಿದ್ದಾರೆ, ಚಪಾತಿಯನ್ನು ಹಸುಗಳಿಗೆ ತಿನ್ನಿಸ್ತಕ್ಕಂಥ ಕೆಲಸ ಮಾಡಿ, ಶಿವನ ಪ್ರಾರ್ಥನೆಯನ್ನು ಮಾಡಿ ಅಥವಾ ತಾಯಂಬಕ ಮಂತ್ರವನ್ನು ಹೇಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ಧನುರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಧನುರಾಶಿಯವರಿಗೆ ಒಂದು ರೀತಿಯಾಗಿ ಧನಯೋಗದ ಕಾಲ. ಖಂಡಿತ ನಿಮ್ಮ ಯಾರಾದರೂ ಸ್ನೇಹಿತರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಅಥವಾ ತಂದೆ ಹಿರಿಯರ ಸಮಾನರಿಂದ ಧನಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಖಂಡಿತ ಶುಭವನ್ನು ತಂದುಕೊಡ್ತಕ್ಕಂಥದ್ದು ಈ ದಿನದ ಶುಭ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮಕರ ರಾಶಿಯವ್ರಿಗೆ ನೋಡಿ, ಯಾವುದೋ ಒಂದು ಸ್ನೇಹಿತರಿಂದ ಸಹಾಯ ಹಸ್ತವಾಗಿ ಕೆಲಸ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ನಿಮ್ಮ ಸ್ನೇಹಿತರಾಗಿರ್ಬೋದು ಅಥವಾ ನಿಮ್ಮ ಬಂಧುಗಳು ಯಾರಾದರೂ ಆಗಿರ್ಬೋದು, ಅವರಿಂದ ನಿಮ್ಮ ಕೆಲಸ ಪ್ರಾಪ್ತಿ ಆಗೇ ಆಗ್ತಕ್ಕಂಥದ್ದು ಸನ್ನಿವೇಶ ಬರುತ್ತೆ. ಖಂಡಿತ ಶುಭದ ದಿನ, ಒಳ್ಳೆಯದಾಗಲಿ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕುಂಭರಾಶಿಯವ್ರಿಗೆ ಸ್ವಲ್ಪ ನಷ್ಟದ ದಿನ ಅಂತ ಕೂಡ ನೋಡಿದ್ವಿ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಬಿಸ್ನೆಸ್ಸಲ್ಲಿ ಹೊಸ ಬಂಡವಾಳವನ್ನು ಹಾಕೋದು ಬೇಡ. ಇವತ್ತಿನ ದಿನ ಸ್ವಲ್ಪ ಎಚ್ಚರಿಕೆಯ ನಷ್ಟವನ್ನು ಇರೋದ್ರಿಂದ ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ಅಪ್ಪಿತಪ್ಪಿ ಇವತ್ತು ಯಾರಿಗಾದರೂ ಹಣವನ್ನು ಯಾರಿಗಾದ್ರೂ ಕೊಟ್ಟರೆ ಖಂಡಿತ ಅದು ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಾಧಾರಣವಿದ್ದು ಸಾಧ್ಯವಾದಷ್ಟು ಹಾಲಿನಿಂದ ಮಾಡಿರ್ತಕ್ಕಂಥ ಪದಾರ್ಥವನ್ನು ಶಿವನ ದೇವಸ್ಥಾನದಲ್ಲೋ ಅಥವಾ ಅಲ್ಲೆಲ್ಲಾದರೂ ಇರ್ತಕ್ಕಂಥ ಹುಡುಗರಿಗೆ, ಮಕ್ಕಳುಗಳಿಗೆ ಹಂಚ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಕೊನೆಯದಾಗಿ meena rashi ಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. meena rashi ಯವ್ರಿಗೆ ನೋಡಿ, ವಾಹನ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ ಅಥವಾ ತಂದೆಯ ಕಡೆಯ ಆಸ್ತಿಯ ಒಂದು ವಿಚಾರಗಳು ನಿಮಗೆ ಲಾಭವನ್ನು ತರ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರುತ್ತೆ. ಖಂಡಿತ ಇವತ್ತಿನ ದಿನ ಆ ರೀತಿಯಾದಂಥ ಒಂದು ಶುಭ ಕಾರ್ಯಗಳು ನಡೀತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಾಧ್ಯವಾದಷ್ಟು ನೀವು ಸಹಿತ ಶಿವನನ್ನು ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ.
ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಯಾವಾಗಲೂ ಒಂದು ಟೈಮ್ ನಿದ್ದೆ ಬರ್ತದೆ ಗುರುಗಳೇ, ನಾನು ಮಾತ್ರ ತಗೊಳ್ತೀನಿ ಅಂತ ಕೆಲವರು ಇರ್ತಾರೆ. ಇದು ಸರಳವಾಗಿರ್ತಕ್ಕಂಥ ಪರಿಹಾರ. ನಿದ್ದೆ ಬರ್ತಾ ಇಲ್ಲ ಅಂದಾಗ ಸಣ್ಣ ಅದು ಉಗುರು ಬೆಚ್ಚಗಿನ ನೀರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪನ್ನು ಹಾಕ್ಕೊಂಡು ಕೈಕಾಲನ್ನು ತೊಳೆದುಕೊಳ್ಳಿ. ಕೈಕಾಲು ತೊಳ್ಕೊಂಡು ಮಲ್ಕೊಳ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ಇದನ್ನು ಪುನರಾವರ್ತನೆಯನ್ನು ಮಾಡೋದ್ರಿಂದ ಯೂಶಲಿ ನಿಮಗೆ ನಿದ್ದೆ ಆ ಟೈಮಲ್ಲಿ ಬರ್ತಕ್ಕಂಥದ್ದು ಸರಿಯಾದಂಥ ಸಮಯಕ್ಕೆ ಬರುತ್ತೆ. ಸಾಧ್ಯವಾದಷ್ಟು ಹರಳುಪ್ಪನ್ನು ಹಾಕ್ಕೊಳ್ಳಿ. ಹರಳುಪ್ಪನ್ನು ಹಾಕಿ ಕರಗಿಸಿ ಕೈಕಾಲುಗಳನ್ನು ತೊಳ್ಕೊಂಡು ಮಲ್ಕೊಳ್ತಕ್ಕಂಥದ್ರಿಂದ ಮ್ಯಾಕ್ಸಿಮಮ್ ನಿದ್ರಾಹೀನತೆ ದೂರ ಆಗುತ್ತೆ. ಸಾಧ್ಯವಾದಷ್ಟು ನಮ್ಮ ವಿಡಿಯೋಸ್ನ ಶೇರ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.